ನೋಡಿ, ನಿಮ್ಮೆಲ್ಲರಿಗೆ ಶಾಲೋಮ್, ಶುಭ ಮುಂಜಾನೆ. ಈ ದಿನದ ಒಂದು ವಾಗ್ದಾನ ನಾವು ನೋಡುವುದಾದರೆ ಕನೆಕ್ಟಿವಿಟಿ ಅಂದ್ರೆ ಯೇಸುವನ್ನು ನಂಬಿದ ಪ್ರತಿಯೊಬ್ಬರು ಅವರು ಈ ಲೋಕದವರಾಗಿದ್ದರು ಈ ಲೋಕದವರಲ್ಲ ಅಂತೆ. ಈ ಲೋಕದವರಾಗಿದ್ದರು ಸಹ ಈ ಲೋಕದವರು ಅಲ್ಲ. ಮತ್ತೆ ಯಾವ ಲೋಕದವರು ಅಂತ ನಾನು ನೀನು ವಿಚಾರಣೆ ಮಾಡುವಾಗ ಬೈಬಲ್ ಹೇಳುತ್ತೆ, ನಾವು ಪರಲೋಕಕ್ಕೆ ಸಂಬಂಧಪಟ್ಟವರು. ನೋಡಿ, ಈ ಲೋಕದಲ್ಲಿ ನಾವು ಯಾವ್ದಾದ್ರು ಒಂದು ಕಂಪ್ನಿಯಲ್ಲಿ ಅಥವಾ ಒಂದು ಗವರ್ಮೆಂಟ್ ಅಲ್ಲಿ ನಾವು ಕೆಲಸ ಮಾಡುವಾಗ ಆ ಕಂಪ್ನಿಗಳು ಕೆಲವೊಂದು ಸ್ಪೆಷಾಲಿಟಿಗಳು ನಮಗೆ ಕೊಟ್ಟು ನಮ್ಮನ್ನು ಪೋಷಿಸುವಂತವಾಗಿರ್ತವೆ. ಗವರ್ಮೆಂಟ್ ಕೂಡ ಅಷ್ಟೇ, ನೀನ್ ರಿಟೈರ್ಡ್ ಆದ್ಮೇಲೆ ತಿಂಗಳಿಗೆ ಒಂದು ಸ್ಯಾಲರಿ ಕೊಟ್ಟು, ಆಮೇಲೆ ರಿಟೈರ್ಡ್ ಆದ್ಮೇಲೆ ಒಂದು ಪೆನ್ಷನ್ ಕೊಟ್ಟು, ಆ, ಕೆಲವೊಂದು ಕ್ವಾರ್ಟರ್ಸ್ಗಳು ಅದು ಗವರ್ಮೆಂಟ್ ಸ್ಪೆಷಾಲಿಟಿ ಇರ್ತಾವ ಅದಕ್ಕಾದಂತ ಕಂಪ್ನಿಗಳಿಗೆ ಅಷ್ಟೇ, ಫ್ಯಾಕ್ಟ್ರಿಗಳಿಗೆ ಅಷ್ಟೇ, ಅಥವಾ ಮನೆ ಕೆಲಸ ಮಾಡುವಂತ ಕೆಲವೊಂದು ಪ್ರದೇಶಗಳಲ್ಲಿ ಕೂಡ ಅದಾಗಿರುತ್ತೆ. ಹೌದಾ? ಹಾಗೆ ಪರಲೋಕದಲ್ಲಿ ಪರಲೋಕದ ವ್ಯಕ್ತಿ ನೀನಾಗಿದೆಯ ಕಾರಣವಾಗಿ ಪರಲೋಕ ಕೂಡ ನಿನ್ನನ್ನು ಪೋಷಿಸ್ತದೆ. ಹೇಗೆ ಬ್ರದರ್, ಹೇಗೆ ಹೇಳ್ತೀರಾ ಅಂತ ನೀವು ನೋಡುವಾಗ ಬೈಬಲ್ ಅಲ್ಲಿ ಹಲವಾರು ಉದಾಹರಣೆಗಳು ನೋಡಬಹುದು. ಅಬ್ರಹಾಮನನ್ನು ಕೂಡ ಯಾವುದು ಪೋಷಿಸಿದ್ದು? ಪರಲೋಕವೇ ಪೋಷಿಸಿದ್ದು. ನೋಡಿ, ಇಸಾಕನ ಜೀವನದಲ್ಲಿ ನಾವು ಇಸಾಕನ ಉದಾಹರಣೆ ತೆಗೆದುಕೊಳ್ಳೋಣ. ಇಸಾಕನು ಬರಗಾಲದಲ್ಲಿದ್ದಾನೆ. ದೇವರು ಹೇಳ್ತಾ ಇದ್ದಾನೆ, ಎಲ್ಲರೂ ಹೋಗ್ತಾ ಇದ್ದಾರೆ ದೇಶವನ್ನು ಬಿಟ್ಟು, ನೀನ್ ಮಾತ್ರ ಹೋಗ್ಬೇಡ, ನೀನ್ ಇರುವ ದೇಶದಲ್ಲೇ ಇರು, ನಾನು ಯೆಹೋವ ನಿನ್ನೊಂದಿಗಿದ್ದು ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳ್ತಾರೆ. ನೋಡಿ, ಎಲ್ಲರೂ ದೇಶ ಬಿಟ್ಟು ಹೋಗ್ತಾ ಇದಾರೆ, ಎಲ್ಲರೂ ಊರು ಬಿಟ್ಟು ಹೋಗ್ತಾ ಇದಾರೆ, ಬರಗಾಲ ಇದೆ, ಎಲ್ಲರೂ ಎಲ್ಲದ ಪರಿಸ್ಥಿತಿಯಲ್ಲಿ ಇರುವಾಗ ಇಸಾಕನು ರಾಜನಾಗಿ ಬದುಕಿದ, ರಾಜನಾಗಿ ಜೀವಿಸಿದ. ಏನಂತೆ, ಅದೇ ವರ್ಷದಲ್ಲಿ ನೂರರಷ್ಟು ಬೀಜವನ್ನು ಬಿತ್ತಿ ನೂರಷ್ಟು ಫಲ ಹೊಂದಿದ. ಓಕೆನಾ? ಆ ಭೂಮಿ, ಆ ಬಿತ್ತಿದ ಭೂಮಿಯನ್ನು ಯಾರು ನೀರು ಕೊಟ್ಟಿದ್ದು? ಪರಲೋಕದ ದೇವರೇ. ಆ ಬೆಳೆ ಬರಂತೆ ಯಾರು ಮಾಡಿದ್ದು? ಪರಲೋಕದ ದೇವರೇ. ನೂರಷ್ಟು ಫಲ ಕೊಯ್ದಿದ್ದು ಯಾರು? ಫಲ ಕೊಯ್ಯುವಂತೆ ಮಾಡಿದ್ದು ಯಾರು? ಪರಲೋಕದ ದೇವರೇ. ಅಂದ್ರೆ ಇಸಾಕನ್ ಯಾರಿಗೆ ಕನೆಕ್ಟ್ ಆಗಿದ್ದಾನೆ? ಆ ಪರಲೋಕಕ್ಕೆ ಕನೆಕ್ಟ್ ಆಗಿದ್ದಾನೆ. ಆದುದರಿಂದ ನೂರಷ್ಟು ಬೆಳೆ ಫಲ ಹೊಂದಿದ. ಒಂದು ವೇಳೆ ಈ ಲೋಕದಲ್ಲಿ ನೀನ್ ತಳ್ಳಲ್ಪಟ್ಟಿದ್ರು ಕೂಡ ಚಿಂತೆ ಮಾಡಬೇಡ, ತಿರಸ್ಕಾರ ಹೊಂದಿದ್ರು ಕೂಡ ಚಿಂತೆ ಮಾಡಬೇಡ, ಮನೆಯವರಿಂದ ಅಥವಾ ಯಾರಿಂದ ತಿರಸ್ಕಾರ ಚಿಂತೆ ಮಾಡ್ಲೇಬೇಡ. ಯಾಕಂದ್ರೆ ನೀನು ಪರಲೋಕಕ್ಕೆ ಕನೆಕ್ಟ್ ಆದ ವ್ಯಕ್ತಿ, ಪರಲೋಕದ ಸಂಬಂಧವಾದ ವ್ಯಕ್ತಿ ಆದ ಕಾರಣವಾಗಿ ಪರಲೋಕವೇ ನಿನ್ನನ್ನು ಪೋಷಿಸುತ್ತೆ, ಪರಲೋಕವೇ ನಿನ್ನನ್ನು ನೋಡಿಕೊಳ್ಳುತ್ತೆ, ಪರಲೋಕವೇ ನಿನಗೆ ಸಹಾಯ ಮಾಡುತ್ತೆ. ಓಕೆನಾ? ಭಯ ಪಡಬೇಡ. ಹೇಗೆ ಪೋಷಿಸ್ತಾನೆ ಅಂದ್ರೆ ಅದರ ಮಾರ್ಗಗಳನ್ನ ತೆರೆದು ಪೋಷಿಸ್ತಾನೆ. ಎಲಿಯನ ಜೀವನದಲ್ಲಿ ಯಾರಿಗೆ ಆಜ್ಞೆ ಮಾಡ್ದ? ಕಾಗೆಗಳಿಗೆ ಆಜ್ಞೆ ಮಾಡ್ದ. ಏಲಿಯನ ಜೀವನದಲ್ಲಿ ಯಾರಿಗೆ ಆಜ್ಞೆ ಮಾಡ್ದ? ಒಬ್ಬ ವಿಧವೆಗೆ ಆಜ್ಞೆ ಮಾಡ್ದ.
ನೋಡಿ, ಇಷ್ಟೆಲ್ಲ ಅದ್ಭುತ ಕಾರ್ಯಗಳನ್ನ ಮಾಡ್ತಾನೆ ದೇವರು. ಅದಕ್ಕೆ ನೀನು ಈ ಲೋಕದ ವ್ಯಕ್ತಿ ಆಗಿದ್ರು ಸಹ, ಈ ಲೋಕದಲ್ಲಿದ್ರು ಸಹ ಈ ಲೋಕದ ವ್ಯಕ್ತಿ ಅಲ್ಲ, ನೀನು ಪರಲೋಕದ ಕನೆಕ್ಟ್ ಆಗಿದೆಯಾ. ಈಗ ಬೈಬಲ್ ಅಲ್ಲಿ ನೋಡುವುದು ಹಲವಾರು ಅದ್ಭುತಗಳಿದೆ. ಶದ್ರಕ್, ಮೇಷಕ್, ಅಬೇದ್ನೆಗೋ ಕೂಡ ಬೆಂಕಿಯಿಂದ ತಪ್ಪಿಸ್ಕೊಂಡ್ರು ಅವ್ರು. ಯಾರು ಸಹಾಯ ಮಾಡಿದ್ರು? ಪರಲೋಕದ ದೇವರೇ. ಓಕೆನಾ? ನಂಬ್ರಿ ದೇವ್ರ ವಾಕ್ಯಗಳು, ವಾಗ್ದಾನಗಳು ಆ ದೊಡ್ಡ ಕಾರ್ಯ ನಿಮಗೋಸ್ಕರ ಮಾಡ್ತಾನೆ. ಪ್ರಾರ್ಥನೆ ಮಾಡು. ಪರಲೋಕದ ದೇವರೇ, ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸ್ತೀವಿ. ಅಪ್ಪ, ನಾವು ಈ ಲೋಕದವರಾಗಿದ್ದರು ಈ ಲೋಕದವರಲ್ಲ, ನಾವು ಪರಲೋಕಕ್ಕೆ ಸಂಬಂಧಪಟ್ಟ ಕಾರಣವಾಗಿ ಪರಲೋಕ ನಮ್ಮನ್ನು ಪೋಷಿಸುತ್ತೆ, ಪರಲೋಕ ನಮ್ಮನ್ನು ನೋಡುತ್ತೆ, ಪರಲೋಕ ನಮಗೆ ಒದಗಿಸುತ್ತೆ ಅಂತ ತಿಳಿಯಪಡಿಸಿದಕ್ಕಾಗಿ ಸ್ತೋತ್ರ. ಈ ವಾಕ್ಯ ನಾವು ನಂಬುತ್ತಾ ಇದೀವಿ. ನಮ್ಮ ಜೀವನದಲ್ಲಿ, ನಂಬುವ ಪ್ರತಿಯೊಬ್ಬರ ಜೀವನದಲ್ಲಿ ಪರಲೋಕಕ್ಕೆ ಕನೆಕ್ಟ್ ಆಗುವಂತೆ ಮಾಡಿ, ಅವರೆಲ್ಲರನ್ನ ಹಲವಾರು ವಿಷಯದಲ್ಲಿ ಆಶೀರ್ವಾದ ಮಾಡಿ ಮಹಿಮೆ ಹೊಂದಬೇಕೆಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ ತಂದೆ. ಆಮೇನ್.